ನಮ್ಮದು ಹೆಸರು ಗುರುಸಿದ್ದಪ್ಪ ಚನ್ನಬಸಪ್ಪ ಕೊರವನವರ, ರಾಜು ಕೊರವನವರ ಅಂತ ಕರೀತಾರೆ. ನಮ್ಮೂರು ಗದಗ ತಾಲೂಕು ಹೊಂಬಳ ಗ್ರಾಮ. ನಾವು 100 ಎಕರೆ ಹೊಲ ಸಾಗುವಳಿ ಮಾಡ್ತೇವೆ. ನಾವು ಕಳೆದ 3 ವರ್ಷಗಳಿಂದ ಗೌರಿ ಗೊಬ್ಬರವನ್ನು ಬಳಸ್ತಾ ಇದ್ದೇವೆ. ಮೊದಲೇ ಮುಂಗಾರಿಯೊಳಗೆ ಹೆಸರಿಗೆ ಹಾಕೀವಿ. ಹೆಸರು ಭಾಳಷ್ಟು ಉತ್ತಮವಾಗಿ ಬಂದಿತ್ತು. ಈಗ ಹಿಂಗಾರಿಗೆ ಜೋಳ ಮತ್ತು ಕಡ್ಲಿ ಕೊಟ್ಟೇವೆ. ನಾವೇನು ಸರಾಸರಿ ಇಳುವರಿ ನೋಡಿದ್ರೆ ರಾಸಾಯನಿಕ ಮಾಡಿದವ್ರಿಗೂ ಮತ್ತು ನಮಗೂ ಏನು ವ್ಯತ್ಯಾಸ ಆಗೋದಿಲ್ಲ, ಅಷ್ಟು ಸರಿಯಾದ ಇಳುವರಿ ಬರ್ತೈತಿ. ರಾಸಾಯನಿಕನ ಬಳಸ್ಬೇಕಪ್ಪ, ರಾಸಾಯನಿಕ ಬಳಸಿದ್ರೆ ಈ ಬೆಳೆ ಬರ್ತೈತೆ ಅನ್ನೋದು ನಮ್ಮ ತಲೆಯಾಗ ಏನಿತ್ತು ಅದು ತೆಗಿತೈತಿ ಅದು. ಮತ್ತು ಪೆಸ್ಟ್ ಅಟ್ಯಾಕ್ ನೋಡಿದರೆ ಈ ಜೋಳದಂಥದಕ್ಕೆ ಭಾಳಷ್ಟು ಲದ್ದಿ ಹುಳು ಬೀಳುತ್ತೆ, ಅದು ಕಮ್ಮಿ ಐತಿ. ಮತ್ತು ಮುಂದೆ ಬೇರೆ ಬೇರೆ ಥರದ ಏನು ನಮ್ಮ ಉಳಿದ ಬೆಳೆಗೆ ಹೋದ ವರ್ಷ ಮಾಡಿದಂಥ ಬೆಳೆಗೆ ಯಾವುದೋ ಅಂಥ ರೋಗ ಕಾಡಿದ್ದಿಲ್ಲ. ಈ ಮುಂಗಾರಿಗೆ ಹೆಸರಿಗೆ ನಮ್ಮಲ್ಲೆಲ್ಲರೂ ಸಿಕ್ಕಾಪಟ್ಟೆ ಔಷಧ ಹೊಡೆದ್ರು, ನಾವು ಏನೂ ಸ್ಪ್ರೇ ಮಾಡಿಲ್ಲ. ಆ ದಿಕ್ಕಿನಾಗ ವಿಚಾರ ಮಾಡಿದ್ರೆ ಭಾಳಷ್ಟು ಉತ್ತಮವಾದ ಇಳುವರಿನೂ ಕೊಡ್ತೈತಿ, ರೋಗ ನಿರೋಧಕ ಶಕ್ತಿನೂ ಸ್ವಲ್ಪ ಇಲ್ಲ ಸ್ವಲ್ಪ ಕಾಣ್ತೈತಿ. ಒಟ್ಟಾರೆ ಹೇಳ್ಬೇಕಂದ್ರೆ ಸರಿಯಾದ ರೀತಿ ನಾವು ಸರಿಯಾದ ಟೈಮಿಗೆ ಬಳಸಿದ್ದಾದ್ರೆ ಇಳುವರಿ ಒಳಗೆ ಭಾಳಷ್ಟು ಅನುಕೂಲಕರ ಆಗುತ್ತೆ. ಮತ್ತು ನಾವು ಏನು ಈ ಹಣದೊಳಗೆ ಅದನ್ನು ನೋಡಿದ್ದಾದ್ರೆ ಅಂಥ ಏನು ಭಾಳ ವ್ಯತ್ಯಾಸ ಆಗೋದಿಲ್ಲ.